ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನಾವು ಯಡಿಯೂರಿಗೆ ಹೋಗ್ತಾ ಇದ್ದೀವಿ, ಯಡಿಯೂರು ಶ್ರೀ ಸಿದ್ದಲಿಂಗೇಶ್ವರ ಸ್ವಾಮಿ ಟೆಂಪಲ್ಗೆ. ಅದ್ರದ್ದು ಒಂದು ವಿಡಿಯೋ ಹಾಕಿದ್ದೀನಿ, ಅದ್ರದ್ದು ಒಂದು ವ್ಲಾಗ್ ಮಾಡಿದ್ದೀನಿ, ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತು ನಾನು, ನಮ್ಮಪ್ಪ, ನಮ್ಮ ಅಕ್ಕ, ನಮ್ಮ ಕಿಶು, ನಮ್ಮ ಬಂಗಾರಿ, ನಮ್ಮ ರಾಜ್ಕುಮಾರ, ನಾವು 4 ಜನನೂ ಹೋಗಿದ್ದೀವಿ ಟೆಂಪಲ್ಗೆ. ಜಾಸ್ತಿ ಏನು ರಶ್ ಇರಲಿಲ್ಲ, ಅಷ್ಟೊಂದು ಜನ ಕಮ್ಮಿನೇ ಇದ್ದರು. ನೋಡಿ, ಪೂಜೆ ಎಲ್ಲ ಮಾಡಿಸ್ಕೋತಾ ಇದ್ದೀವಿ. ಪೂಜೆ ಎಲ್ಲ ಚೆನ್ನಾಗೇ ಆಯಿತು. ದೇವ್ರ ದರ್ಶನ ಕೂಡ ಚೆನ್ನಾಗಾಯಿತು. ತುಂಬ ಜನ ಏನು ರಶ್ ಇರಲಿಲ್ಲ. ಅಲ್ಲಿ ಪೂಜಾರಿ ಕೂಡ ಹೇಳ್ತಾಯಿದ್ರು, ನೀವು 10 ಗಂಟೆ ಮೇಲೆ ಬಂದಿದ್ದಿದ್ರೆ ನಿಮಗೆ ದರ್ಶನ ಸಿಗ್ತಿರ್ಲಿಲ್ಲ, ತುಂಬ ತುಂಬ ಕಾಯಬೇಕಿತ್ತು ಅಂತ. ನಾವು ಬೆಳಗ್ಗೆ ಬೇಗನೆ ಹೋಗಿದ್ವಿ, 8 ಗಂಟೆಗೇ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನೋಡಿ, ತುಂಬ ಏನು ರಶ್ ಇರಲಿಲ್ಲ. ನಾವು ಬೆಳಗ್ಗೆ ಅಷ್ಟು ಬೇಗ ಹೋಗಿದ್ವಲ್ಲ 8 ಗಂಟೆಗೇ, ಅದಕ್ಕೇ. ನೋಡಿ ಗೋಪುರ, ಹಳೆ ಗೋಪುರ ಇದು, ಎಷ್ಟು ಚೆನ್ನಾಗಿದೆ ನೋಡಿ ಟೆಂಪಲ್ಲು, ತುಂಬ ಹಳೆಯ ಗೋಪುರ ಇದೆಲ್ಲ. ಆ್ಯಂಡ್ ನೆಕ್ಸ್ಟ್ ಇದು ಚಿನ್ನದ ತೇರಿದು. ನೋಡಿ ಎಷ್ಟು ಚೆನ್ನಾಗಿದೆ ಚಿನ್ನದ ತೇರು. ಆ್ಯಂಡ್ ಇದು ವೀರಭದ್ರೇಶ್ವರ ಸ್ವಾಮಿ, ಸಿದ್ಧಲಿಂಗೇಶ್ವರ ಟೆಂಪಲ್ ಇದೆಯಲ್ಲ ಅದ್ರ ಪಕ್ಕದಲ್ಲೇ ಇರೋದು ವೀರಭದ್ರೇಶ್ವರ ಸ್ವಾಮಿ ಅಂತ. ನೋಡಿ, ಇದು ವೀರಭದ್ರೇಶ್ವರ ಸ್ವಾಮಿ ಅಂತ. ಇವಾಗ ದೇವ್ರ ದರ್ಶನ ಎಲ್ಲ ಆಯಿತು. ಇವಾಗ ಪ್ರಸಾದ ತಗೋತಾ ಇದ್ದೀವಿ. ಅಲ್ಲಿ ಲಾಡು ಮತ್ತು ಕೊಬ್ಬರಿ ಮಿಠಾಯಿ ಕೊಡ್ತಾರೆ. ಲಾಡು ಮತ್ತು ಕೊಬ್ಬರಿ ಮಿಠಾಯಿ ತುಂಬ ಚೆನ್ನಾಗಿರುತ್ತೆ ಪ್ರಸಾದ.
ನೋಡು, ನಮ್ಮ ಪಾಪು ಎದುರುತ್ತಾನೆ. ಹೋಗು ಹೋಗು, ಬಾಳೆಹಣ್ಣು ಎತ್ಕೊಂಬಂದು ಕೊಡೋ ಕಿಶು. ರಿಯಲ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಆನೆ. ಮೊದಲಿದ್ದ ಆನೆ ಇಲ್ಲಿ ಸತ್ತೋಯ್ತು ಅನ್ಸುತ್ತೆ. ಮರಿಕರೆ.
ನೋಡೋಕ್ಕೆ ರಿಯಲ್ ಆನೆ ಥರನೇ ಕಾಣ್ತಾ ಇದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿ ಕಾಣ್ತಾ ಇದೆ ಅಲ್ವೇನೋ ಕಿಶು? ಚೆನ್ನಾಗಿ ಕಾಣ್ತಾ ಇದೆ, ಹಾಂ, ರಿಯಲ್ ಆನೆ ಥರನೇ ಕಾಣ್ತಾ ಇದೆ.
ಚೆನ್ನಾಗಿ ಕಾಣ್ತೈತೆ.
ನೆಕ್ಸ್ಟ್ ಇವಾಗ ದೇವ್ರ ದರ್ಶನ ಎಲ್ಲ ಆಯಿತು. ಆನೆನೂ ನೋಡ್ಕೊಂಡು, ಪ್ಲಾಸ್ಟಿಕ್ ಆನೆ ಅದನ್ನು ನೋಡ್ಕೊಂಬಂದ್ವಿ. ಅಲ್ಲಿ ಆನೆ ಇದ್ದಿದ್ದು ಸತ್ತೋಯ್ತು ಅನಿಸುತ್ತೆ, ಚೆನ್ನಾಗಿತ್ತು ಆನೆ. ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಇವಾಗ ಅನ್ನ ದಾಸೋಹ ಕಡೆ ಹೋಗ್ತಾ ಇದ್ದೀವಿ ಊಟ ಮಾಡೋದಕ್ಕೆ. ಪ್ರಸಾದ ತುಂಬ ಚೆನ್ನಾಗಿರುತ್ತೆ ಅಲ್ಲಿ. ಬೆಳಗ್ಗೆ ಟಿಫನ್ ಅಲ್ಲೇ, ಬೆಳಗ್ಗೆ ಮನೇಲಿ ಟಿಫನ್ ಮಾಡಿರಲಿಲ್ಲ ನಾವು, 8 ಗಂಟೆಗೆ ಟೆಂಪಲ್ಗೆ ಹೋಗಿದ್ವಿ. ಇವಾಗ ಇವತ್ತು ಒಂದು ದಿನ ಒಂದೊಂದು ಟಿಫನ್ ಇರುತ್ತೆ ಅಲ್ಲಿ. ಇವತ್ತು ಉಪ್ಪಿಟ್ಟು ಮಾಡಿದ್ದಾರೆ. ನಮಗೆ ನಮ್ಮ ಮನೇಲಿ ಯಾರಿಗೂ ಉಪ್ಪಿಟ್ಟು ಇಷ್ಟ ಆಗಲ್ಲ, ಬಟ್ ಪ್ರಸಾದ ಅಲ್ವಾ, ಅದಕ್ಕೆ ಎಲ್ಲರೂ ಆಪ್ಷನ್ ಇಲ್ಲ ತಿಂತಾ ಇದ್ದಾರೆ. ಆದರೂ ಚೆನ್ನಾಗಿತ್ತು ದೇವ್ರ ಪ್ರಸಾದ, ಏನೇ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ. ನಾವು ಅದು ಇದು ಅಂತ ಹೇಳಂಗಿಲ್ಲ, ಚೆನ್ನಾಗಿರಲಿ. ನಾವು ಏನೇ ದೇವಸ್ಥಾನದಲ್ಲಿ ಏನೇ ಮಾಡಿದ್ರು ಚೆನ್ನಾಗಿರುತ್ತೆ. ಆಯಿತು, ಪ್ರಸಾದ ಎಲ್ಲ ತಿನ್ಕೊಂಡು ಬಂದಾದಮೇಲೆ ಇವಾಗ ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ದೀವಿ ನೋಡಿ. ನೋಡಿ ನಮ್ಮ ರಾಜ್ಕುಮಾರ ನೋಡಿ, ಬಾರೋ ಫೋಟೋ ತೆಗೆಸ್ಕೊಳ್ಳೋಣ, ನೀನು ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಳ್ಳೋ ಅಂತ ಅಂದರೆ ನೋಡಿ ಅವ್ನು ಡ್ಯಾನ್ಸ್ ಮಾಡ್ತಿರೋದು ನೋಡಿ. ಫೋಟೋ ತೆಗೆಸ್ಕೊಳ್ಳೋ ಅಂದರೆ ಏನೇನು ಆಟ ಆಡ್ತಾನ ಅವನು. ನೋಡಿ ಅವನ ಆಟ ನೋಡಿ ಹೆಂಗೆ ಆಡ್ತಿದ್ದಾನೆ ನಮ್ಮ ರಾಜ್ಕುಮಾರ. ನಾವು ಅಲ್ಲಿ ಕರ್ಪೂರ ಹಚ್ಚಿ ಹಾಗೆ ಗಂಧದ ಕಡೆ ಕೂಡ ಹಚ್ಚಿದ್ರು ನಮ್ಮ ಅಪ್ಪ ಮತ್ತು ನಮ್ಮ ಅಕ್ಕ ಕರ್ಪೂರ ಹಚ್ಚಿದ್ರು. ಅವ್ನು ಏನಾದರೂ ಮಾಡೋಕೆ ಹೋಗ್ತಾನೆ ಅಲ್ಲಿ ತುಂಟಾಟ ಮಾಡೋಕ್ಕೆ. ನೆಕ್ಸ್ಟ್ ಇವಾಗ ಯಡಿಯೂರು ಕ್ಷೇತ್ರ ಹೋಗಿ ಬಂದಾದಮೇಲೆ, ಯಡಿಯೂರು ಟೆಂಪಲ್ ಹೋಗಿ ಬಂದಾದಮೇಲೆ ಇವಾಗ ನಾವು ಕಗ್ಗೆರೆ ಕೂಡ ಹೋಗ್ತಾ ಇದ್ದೀವಿ. ಕಗ್ಗೆರೆ ತಪೋವನ ಇವಾಗ ಹೋಗ್ತಾ ಇದ್ದೀವಿ ಕಗ್ಗೆರೆಗೆ. ಅಲ್ಲೂ ಕೂಡ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇವಾಗ ಕಟ್ತಾ ಇದ್ದಾರಲ್ಲ ಟೆಂಪಲ್ಲು, ಹಳೇ ದೇವಸ್ಥಾನ ಇತ್ತು, ಅದನ್ನೆಲ್ಲ ಹೊಡೆದ್ಬಿಟ್ಟು ಹೊಸದಾಗಿ ಕಟ್ತಾ ಇದ್ದಾರೆ ನೋಡಿ. ಮೊದಲು ತುಂಬ ಚೆನ್ನಾಗಿತ್ತು.
ಫಸ್ಟು ಆಮೇಲೆ ಅಲ್ಲಿ ತಪಸ್ ಮಾಡಿರೋದು. ಫಸ್ಟ್ ಇಲ್ಲಿ ತಪಸ್ ಮಾಡೋದು, ಇವಾಗ ಹಳೆಯ ದೇವಸ್ಥಾನ ಇತ್ತು, ಇವಾಗ ಕಟ್ತಾವ್ರೆ. ಫಸ್ಟ್ ಟೈಮ್ ಇಲ್ಲಿ ಮಾಡೋದು.
ಶ್ರೀ ಸಾಂಬಾಯ ನಮಃ. ಹರಃ ಓಂ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಪರಮಾನಂದಬೋಧಾಬ್ಧ ನಿಮಗ್ನ ನಿಜಮೂರ್ತೆ ಸ್ನಾನ ಗೋಪಂ ನಿಜಸ್ಥಾನಂ ಕಲ್ಪಯಾಮಿ ಪ್ರಸೀದ ಮೇ. ಉನ್ನಾಮ ಮಂದಾರ ಶವಾಮ ರಕ್ತಾಂತಶ್ರೀ ವಂದನಾಂ ವೃಕ್ಷಾಂ ವೃಕ್ಷೇಮೃತಭಸ್ಮ ಪರಿಕಲ್ಪಯಾಮಿ. ಗಂಧದ್ವಾರಾಧನ ನಿತ್ಯಾಂ ಪುಷ್ಟಾಂ ಪರಿಷ್ಣೀಂ ಈಶ್ವರೀಗಂ ಸರ್ವಭೂತಾಂ ದಿವ್ಯ ಪರಿಮಳಗಂಧಾನ್ ಧಾರಯಾಮಿ. ಉಪಾಸ್ಮಯ ಗಾಯತಾನೋ ಓಂ ದೇವಾಯ ಅಕ್ಷತಾಂ ಧಾರಯಾಮಿ. ತ್ರಿಗುಣಂ ತ್ರಿಗುಣಾಕಾರಂ ತ್ರಿನೇತ್ರಂ ಚಕ್ರ್ಯಾಯುಧಂ ತ್ರಿಜಲ್ಲಪಾಪಸಂಹಾರಂ ಏಕಬಿಲ್ವಮಂತ್ರಾರ್ಪಣಂ ನಾನಾವಿಧ ಪರಿಮಳಪತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಯೋಪಾಂ ಪುಷ್ಪಂ ಮೇಧಾ ಪುಷ್ಪಂ ಪ್ರಜಾವಾನ್ ಪಶುಮಾನ್ ಭವತಿ. ನಾನಾವಿಧ ಪರಿಮಳಪತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ವನಸ್ಪತಿರಸೋಪೇತಂ ಸಮರ್ಪಯಾಮಿ. ನೈವೇದ್ಯಂ ಚ ರಸೋಪೇತಂ ನಾನಾಭಗವಂತಂ ನೈವೇದ್ಯಂ ಸಮರ್ಪಯಾಮಿ. ಭೋಗೀಫಲಸಮಾಯುಕ್ತಂ ನಾಗವಲ್ಲಿ ಜಲಯಿತಂ ಕರ್ಪೂರಗಂಧಸಂಯುಕ್ತಂ ತಾಂಬೂಲಂಚ ಪ್ರತಿವೃತಾಂ ತಾಂಬೂಲಂಚ ಸಮರ್ಪಯಾಮಿ. ಹಿರಣ್ಯವರ್ಣಮುಖಾಪದೆ ಮಹಾಪದೇ ಪಶುಪತೆ ನಮೋ ನಮಃ. ಸುವರ್ಣ ಪ್ರದಕ್ಷಿಣಾಂಸ್ಕಾರಂ ಕರೋಮಿ. ಯಸ್ಯ ಸ್ಮೃತ್ಯಾ ತವ ಪೂಜಾ ಕ್ರಿಯಾ.
ಹಳೆಯ ದೇವಸ್ಥಾನ ಒಡೆದ್ಬಿಟ್ಟು ಇವಾಗ ಹೊಸ ದೇವಸ್ಥಾನ ಮಾಡ್ತಾ ಇರೋದು ಇದು. ಅದು ಹಳೆ ದೇವಸ್ಥಾನ ಸ್ವಲ್ಪ ಹಳೇದಾಗಿತ್ತು, ಇವಾಗ ಅದನ್ನು ಒಡೆದ್ಬಿಟ್ಟು ಹೊಸ್ದಾಗಿ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಒಂದು ವರ್ಷದಿಂದ ಮಾಡ್ತಾ ಇರೋದು, ಇನ್ನೂ ಒಂದೆರಡು ವರ್ಷ ತಗೊಳುತ್ತೆ ಟೈಮು.
ಅಲ್ಲಿ ದೇವಸ್ಥಾನ ಒಡೆದಾಕಿದಾರಲ್ಲ, ಅಲ್ಲಿ ದೇವ್ರು ಇದೇ ದೇವರು ಅಲ್ಲಿ ಇಟ್ಟಿದ್ರು. ಇವಾಗ ಆ ದೇವ್ರನ್ನ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ ಸೈಡಿಗೆ. ಮೊದಲು ನೆಲೆಸಿತ್ತಲ್ಲ ದೇವರು, ಆ ದೇವ್ರನ್ನ ಇವಾಗ ಈ ಕಡೆ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿ ದೇವಸ್ಥಾನ ಕಟ್ತಿದ್ದಾರಲ್ಲ ಅದಕ್ಕೇ. ವಿಡಿಯೋ ಮಾಡೋಕ್ಕೆ ಯಾರಿಗೂ ಬಿಡೋದಿಲ್ಲ, ನಮಗೆ ಮಾಡ್ಕೊಳ್ಳಿ ಅಂತ ಬಿಟ್ಟರು ಪಾಪ ಅವರು. ಇವಾಗ ದೇವ್ರ ದರ್ಶನ ಎಲ್ಲ ಆಯಿತು. ಇವಾಗ ಪಕ್ಕದಲ್ಲಿ ಪಾರ್ಕ್ ಇದೆ ಒಂದು. ಪಾರ್ಕ್ ಅಂದರೆ ದೇವಸ್ಥಾನ ಕೂಡ ಇದೆ, ಪಾರ್ಕ್ ಕೂಡ ಇದೆ. ಮೊದಲು ಪಾರ್ಕ್ ಇತ್ತು, ಇವಾಗ ಪಾರ್ಕ್ ಯಾವುದೂ ಇಲ್ಲ. ನಾವು ಸ್ಕೂಲ್ಗೆ ಹೋಗೋ ಟೈಮ್ಗೆ, ಕಾಲೇಜ್ಗೆ ಹೋಗೋ ಟೈಮ್ಗೆಲ್ಲ ನಾವು ಹೋಗ್ತಾ ಇದ್ವಿ ಅಲ್ಲಿ. ಇವಾಗ ಪಾರ್ಕ್ ಅಂದರೆ ಸುಮ್ಮನೆ ದೇವಸ್ಥಾನ ಇದೆ ಅಷ್ಟೇ, ಸಣ್ಣ ಪುಟ್ಟ ದೇವಸ್ಥಾನಗಳಿದೆ ನೋಡಿ. ಇದೇ ದೇವಸ್ಥಾನ. ಸ್ವಾಮಿಗಳು ಅಲ್ಲಿ ಬಂದು ತಪಸ್ ಮಾಡ್ತಿದ್ರಂತೆ ಅಲ್ಲಿ, ಅದಕ್ಕೆ ಅದೇ ಥರ ಗುಡಿ ಕಟ್ಟಿದ್ದಾರೆ ಅಲ್ಲಿ. ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಇಲ್ಲಿ ಬಂದು ತಪಸ್ ಮಾಡ್ತಿದ್ರಂತೆ ಇಲ್ಲಿ. ಮೊದಲು ನೆಲೆಸಿದ್ದ ಜಾಗನೇ ಇದು, ಯಡಿಯೂರು ಶ್ರೀ ಸಿದ್ಧಲಿಂಗ ಸ್ವಾಮಿಗಳು.
ನೋಡೋ ಇಲ್ಲಿ ಸಿದ್ಧಲಿಂಗೇಶ್ವರ ಕಗ್ಗೆರೆ ತಪೋವನ ಇದು. ಮೊದಲು ಇಲ್ಲೇ ತಪಸ್ಸನ್ನು ಮಾಡಿ ಯಡೂರು ಸಿದ್ಧಲಿಂಗೇಶ್ವರ ದೇವಸ್ಥಾನದಲ್ಲಿ ನೆಲೆಸಿರೋದು. ಮೂಲಸ್ಥಾನ ಇದೇನೆ ಕಗ್ಗೆರೆ.
ಇದು ಹಳೆ ಕಲ್ಯಾಣಿ, ನೀರು ಯಾವಾಗಲೂ ಇದ್ದೇ ಇರುತ್ತೆ, ಚೆನ್ನಾಗೈತೆ ದೇವಸ್ಥಾನ. ಇಲ್ಲಿ ಗಂಗಮ್ಮ ಮಾಡೋದ್ರನ್ನು ಪೂಜೆ ಮಾಡ್ತಾರೆ. ಇದು ದೇವರು ಗಂಗಮ್ಮ ದೇವಿ ಅಂತ ಚೆನ್ನಾಗೈತೆ ದೇವಸ್ಥಾನ. ಇದು ಸಿದ್ಧಲಿಂಗೇಶ್ವರ ಕ್ಷೇತ್ರದ ಹತ್ರ ಇರೋದು ದೇವಸ್ಥಾನ ಕಲ್ಯಾಣಿ ಇದು ದೇವ್ರದ್ದು. ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಬರ. ಇವ್ನು ಹಿಡ್ಕೊಂಡು ನಾನು ಹೋಯ್ತೀನಿ. ಕಲ್ಯಾಣಿಲಿ ಇರೋದು.
ಬಾ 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 ಹೋಗೋಣ ಬಾ ಬಾ ಬಾ. ಸಾಕು ಬರೋ ಬಾರೋ ಸಾಕು.
ನೀನು ಹೋಗ್ತೀನಿ ಹೋಗ್ತೀನಿ. ಏ
ಏ ಬಾರೋ ಬಾರಲೇ.
ಮನೆ ಮನೆಗೆ ಗಂಗೆ.
ಹಾ, ಎಲ್ಲೋದ್ರು ನಿಂಗೆ ನೀರು ಬಾ. ನೀರು ಬರಲ್ಲ ಬಾ ಇಲ್ಲಿ.
ಸಾಕ್, ನೀರ್ ಬರಲ್ಲ ಬಾರಪ್ಪ,
ಬಾರೋ, ನೀರು ಬರಲ್ಲ ಬಾ.
ನೀರ್ ಬರಲ್ಲ, ನೀರ್ ಬರಲ್ಲ ನಡಿ.
ಪಾಪ ಇಲ್ಲಿ ನೋಡಿ ಇಲ್ಲಿ.
ನೋಡಪ್ಪ,
ಚಿನುಮರಿ ನೋಡಿ ಕಡೆ ನೋಡೋ, ಹಾಯ್ ಹೇಳೋ, ಹಾಯ್ ಹೇಳಮ್ಮ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಒಂದೊಂದು ಗಿಡಕ್ಕೂ ಒಂದೊಂದು ರಾಶಿಗೂ ಒಂದೊಂದು ಗಿಡ ನೆಟ್ಟಿದ್ದಾರೆ ಇಲ್ಲಿ. ಯಾವುದು ಮಿಥುನ ರಾಶಿಗೆ ಪವನಮನ, ಏನದು ಮಿಥುನ ರಾಶಿ ನೋಡಿ. ಒಂದೊಂದು ರಾಶಿಗೂ ಒಂದೊಂದು ಗಿಡ ನೆಟ್ಟಿದ್ದಾರೆ, ಅದಕ್ಕೊಂದು ಹೆಸರಿಟ್ಟಿದ್ದಾರೆ. ಇದು ಯಾವ ರಾಶಿ? ಮೇಷ ರಾಶಿ, ಅದಕ್ಕೆ ರಕ್ತ ಚಂದನ ಅಂತ ಗಿಡ ಹಾಕಿದ್ದಾರೆ, ಗಿಡ ನೆಟ್ಟಿದ್ದಾರೆ. ಒಂದೊಂದು ರಾಶಿಗೂ ಒಂದೊಂದು ಗಿಡ ನೆಟ್ಟಿದ್ದಾರೆ ಇಲ್ಲಿ. ಮಿಥುನ ರಾಶಿ ಪನಾಸ ಅಂತ ಗಿಡ ಹೆಸರು ನೋಡಿ. ಇದು ಏನು ಗಿಡ ಅಂತ ನನಗಂತೂ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ನಾನಿದು ಗಿಡಗಳನ್ನೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇರೋದು. ನಾವು ಕಾಲೇಜ್ಗೆ ಹೋಗೋ ಟೈಮ್ಗೆಲ್ಲ ಬರ್ತಾಯಿದ್ವಿ, ವಿಸಿಟ್ ಮಾಡ್ತಾಯಿದ್ವಿ ಇಲ್ಲಿ. ಇಲ್ಲ ಜೋಗಾಲೆಲ್ಲ ಹಾಕಿದ್ರು, ಇವಾಗೆಲ್ಲ ಕಿತ್ಬಿಟ್ಟಿದ್ದಾರೆ, ಯಾವುದೂ ಇಲ್ಲ. ಇವಾಗ ಹೊಸದಾಗಿ ದೇವಸ್ಥಾನನ ನಿರ್ಮಾಣ ಮಾಡ್ತಿದ್ದಾರಲ್ಲ, ಅದಕ್ಕೆಲ್ಲ ತೆಗೆದುಬಿಟ್ಟಿದ್ದಾರೆ. ನಾವು ಕಾಲೇಜ್ಗೆ ಹೋಗೋ ಟೈಮ್ಗೆ, ಸ್ಕೂಲ್ಗೆ ಹೋಗೋ ಟೈಮ್ಗೆ ಫ್ರೆಂಡ್ಸ್ ಜೊತೆ ಬಂದರೆ ಮಾತ್ರ ಬೆಳಗ್ಗೆ ಬಂದು ಸಂಜೆ ಹೋಗ್ತಿದ್ವಿ ನಾವು. ಯಾವುದೋ ಕನ್ಯಾ ರಾಶಿಗೆ ಆಮ್ರ ಗಿಡ ಅಂತೆ, ನನಗಂತೂ ಗೊತ್ತಿಲ್ಲ ಯಾವ್ಯಾವ ಗಿಡ ಅಂತ. ಗೊತ್ತಿದ್ದರೆ ನಿಮಗೆ ಹೇಳಿ ಕಾಮೆಂಟ್ ಮೂಲಕ. ನಿಮ್ಮ ರಾಶಿ ಆಗಿದ್ದರೆ, ಕನ್ಯಾ ರಾಶಿ ಆಗಿದ್ದರೆ, ಕುಂಭ ರಾಶಿ ಆಗಿದ್ದರೆ. ಇಲ್ಲಿ ನೋಡು ನಮ್ಮ ರಾಜ್ಕುಮಾರ ನೋಡಿ, ಅಲ್ಲಿ ಆಡು ಯಾರೋ ಮೇಯಿಸ್ತಿದ್ದಾರೆ, ಅವ್ರು ನೋಡೋಕ್ಕೆ ಹೋಗ್ಬಿಟ್ಟಿದ್ದಾನೆ. ಬಾರೋ ಚಿನ್ನು ಮರಿ, ಚಿನ್ನು ಬಾ ಬಾ ಬಾ, ಹೊಂಟೋಯ್ತು ಬಾ, ಆಡೆಲ್ಲ ಹೊಂಟೋಯ್ತು ಬಾ, ಸಾಕು ಬಾ, ಬಾರೋ ಸಾಕು. ಅಲ್ಲಿ ನೋಡಲ್ಲಿ ಹಸು ಹೋಗ್ತಿದೆ ನೋಡು, ಹಸು ಎಮ್ಮೆ ಎಲ್ಲ ಹೋಗ್ತಾ ಇತ್ತು ನೋಡಲ್ಲಿ. ನೋಡ್ದಾ ನೋಡ್ದಪ್ಪ? ಇಲ್ಲಿ ಯಾವುದೋ ಗಿಡ ಇದೆ. ಇಲ್ಲಿ ತುಲಾ ರಾಶಿಗೆ ಬಕುಲ ಅಂತೆ ಮರದ ಹೆಸರು ಇಟ್ಟಿರೋದು, ನೆಟ್ಟಿರೋದು ನೋಡಿ. ನಿಮಗೇನಾದರೂ ಗೊತ್ತಿದ್ರೆ ಹೇಳಿ, ಇದು ಯಾವ ಗಿಡ ಏನು ಅಂತ. ನಿಮ್ಮ ರಾಶಿ ಆಗಿದ್ದರೆ. ಒಂದೊಂದು ರಾಶಿಗೂ ಒಂದೊಂದು ಗಿಡ ನೆಟ್ಟಿದ್ದಾರೆ. ಇಲ್ಲಿ ಇನ್ನೊಂದು ರಾಶಿ ಇದೆ, ಧನುರ್ ರಾಶಿ, ಅದಕ್ಕೆ ಅಶ್ವತ್ಥ ಅಂತ ಹೆಸರಿಟ್ಟಿದ್ದಾರೆ ಮರಕ್ಕೆ ನೋಡಿ. ಒಂದೊಂದು ರಾಶಿಗೂ ಒಂದೊಂದು ಗಿಡ ನೆಟ್ಟಿ ಅದಕ್ಕೆ ಹೆಸರಿಟ್ಟಿದ್ದಾರೆ ನೋಡಿ. ಇದು ಕುಂಭ ರಾಶಿ, ಶಮಿ ಬನ್ನಿ ಮರ ಅಂತೆ ಇದು.
ಕುಂಭ ರಾಶಿಗೆ ಬನ್ನಿ ಮರ ನೆಟ್ಟಿದ್ದಾರೆ. ನೀವು ಯಾವತ್ತಾದರೂ ವಿಸಿಟ್ ಮಾಡಿದ್ದೀರಾ ಕಗ್ಗೆರೆ ತಪೋವನಕ್ಕೆ? ವಿಸಿಟ್ ಮಾಡಿದಿದ್ರೆ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಕಾಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಎಲ್ಲರೂ ಮೊಬೈಲಲ್ಲಿ ಬ್ಯುಸಿ, ಟೆಂಪಲ್ಗೆ ಬಂದರೂ ಕೂಡ ಮೊಬೈಲಲ್ಲೇ ಬ್ಯುಸಿ.
ಏ, ಈ ಕಡೆ ಬರೋ ಚಿನ್ನ, ಬೀಳ್ತೀಯ.
ನೋಡಿ, ಇದು ಬುಧ ಗ್ರಹ ಅಂತೆ. ಬುಧ ಗ್ರಹಕ್ಕೆ ಉತ್ತರ ರಾಣಿ ಅಂತ ಹೆಸರಿಟ್ಟಿದ್ದಾರೆ. ಒಂದೊಂದು ಗ್ರಹಕ್ಕೂ ಒಂದೊಂದು ಹೆಸರು ಇಟ್ಟಿದ್ದಾರೆ. ಆ್ಯಂಡ್ ಇವಾಗ ನೆಕ್ಸ್ಟ್ ಇಲ್ಲಿ ಶುಕ್ರ ಗ್ರಹ ಅಂತೆ. ಅದಕ್ಕೆ ಇಲ್ಲಿ ಬಿತ್ತಿ ಅಂತ ಇಟ್ಟಿದ್ದಾರೆ ಹೆಸರು. ಇದು ಶುಕ್ರ ಗ್ರಹ ಅಂತೆ. ಅದಕ್ಕೂ ಒಂದು ಮರ, ಒಂದೊಂದು ಗ್ರಹಕ್ಕೂ ಒಂದೊಂದು ಮರ ಹಾಕಿ ಅದಕ್ಕೆ ಒಂದು ಹೆಸರಿಟ್ಟು ಒಂದೊಂದು ಗ್ರಹಕ್ಕೂ ಒಂದೊಂದು ಹೆಸರಿಟ್ಟಿದ್ದಾರೆ. ಅದು ಚೆನ್ನಾಗಿದೆ ನೋಡಿ. ನೆಕ್ಸ್ಟ್ ಇವಾಗ ಚಂದ್ರಗ್ರಹ ಅಂತೆ. ಚಂದ್ರಗ್ರಹಕ್ಕೆ ಮುತುಂಗ ಅಂತ ಹೆಸರಿಟ್ಟಿದ್ದಾರೆ. ಇದು ಬುಧಗ್ರಹ, ಸಾರಿ ಬುಧಗ್ರಹ ಅಲ್ಲ, ಚಂದ್ರಗ್ರಹ. ಅಲ್ಲಿ ದೇವರ ಹತ್ರನೇ ಇದು ವಿಗ್ರಹ ಇಟ್ಟಿಲ್ಲ, ಆ ಸೈಡಲ್ಲಿ ಇಟ್ಟಿದ್ದಾರೆ. ನಾನು ಸರಿಯಾಗಿ ಅಬ್ಸರ್ವ್ ಮಾಡಲಿಲ್ಲ. ಚಂದ್ರಗ್ರಹಕ್ಕೆ ಮುತುಂಗ ಅಂತ ಗಿಡ ಹಾಕಿ ಅದು ಹೆಸರಿಟ್ಟಿರೋದು. ಇದು ಮಂಗಳ ಗ್ರಹ, ಇದಕ್ಕೆ ಕಗ್ಗಲಿ ಅಂತ ಹೆಸರಿಟ್ಟಿದ್ದಾರೆ. ನೋಡಿ, ಇದು ಮಂಗಳ ಗ್ರಹ, ಇದಕ್ಕೆ ಮುತುಂಗಿ ಅಂತ ಹೆಸರಿಟ್ಟಿದ್ದಾರೆ. ಒಂದೊಂದು ಗ್ರಹಕ್ಕೂ ಒಂದು ಹೆಸರು. ಅಲ್ಲಿ ದೇವರ ವಿಗ್ರಹ, ಅದಕ್ಕೊಂದು ಮರ, ಅದಕ್ಕೂ ಹೆಸರು, ಒಂದೊಂದು ಹೆಸರಿಗೂ ಒಂದೊಂದು ಮರನ ನೆಟ್ಟಿದ್ದಾರೆ. ಎಷ್ಟು ದೊಡ್ಡದಾಗಿ ಬೆಳೆದಿದೆ. ನಾವು ಬಂದಾಗೆಲ್ಲ ತುಂಬ ಚಿಕ್ಕದಾಗಿತ್ತು, ಇವಾಗ ಮರನೇ ಬೆಳೆದ್ಬಿಟ್ಟಿದೆ, ತುಂಬ ದೊಡ್ಡದಾಗಿ ಮರ ಬೆಳೆದ್ಬಿಟ್ಟಿದೆ. ಇದು ರಾಹುಗ್ರಹ ಅಂತೆ. ಇದಕ್ಕೆ ಗರಿಕೆ ಅಂತ ಹೆಸರಿಟ್ಟಿದ್ದಾರೆ. ನೋಡಿ, ಇದು ರಾಹುಗ್ರಹ, ಇದಕ್ಕೆ ಗರಿಕೆ ಅಂತ ಹೆಸರಿಟ್ಟಿದ್ದಾರೆ. ಇದಕ್ಕೂ ಒಂದು ಮರ. ಆ್ಯಂಡ್ ನೆಕ್ಸ್ಟ್ ಇವಾಗ ಶನಿಗ್ರಹ, ಅದಕ್ಕೆ ಬನ್ನಿ ಮರ ಹಾಕಿರೋದು, ಬನ್ನಿ ಮರ ನೆಟ್ಟಿದ್ದಾರೆ ನೋಡಿ. ನೋಡಿ, ಇದು ರಾಹುಗ್ರಹ, ಅದಕ್ಕೆ ಬನ್ನಿ ಮರ ನೆಟ್ಟಿದ್ದಾರೆ. ಹೆಸರು ಕೂಡ ಬನ್ನಿ ಅಂತ ಇಟ್ಟಿದ್ದಾರೆ. ನೆಕ್ಸ್ಟ್ ಇವಾಗ ಕೇತು ಗ್ರಹ, ಅದಕ್ಕೆ ದರ್ಪೆ ಅಂತ ಹೆಸರಿಟ್ಟಿದ್ದಾರೆ. ಅದಕ್ಕೊಂದು ಮರ ನೆಟ್ಟಿದ್ದಾರೆ. ಇದು ಕೇತು ಗ್ರಹ. ಇವನ ಆಟ ನೋಡಿ, ಇವನು ಜಿಂಕೆ ಮರಿ ಥರ ಆಟ ಆಡ್ಕೊಂಡಿರೋದು ನೋಡಿ. ಆಟ ನೋಡಿ, ಇವಂದು ಆಟ ಎಷ್ಟು ಆಡ್ತಾನೆ ಅಂತ.
ಓಡಬಾರ್ದು.
ಇವಾಗ ದೇವ್ರ ದರ್ಶನ ಎಲ್ಲ ಆಯಿತು. ಇವಾಗ ದಾಸೋಹ ಕಡೆ ಹೋಗ್ತಾ ಇದ್ದೀವಿ ಊಟಕ್ಕೆ. ಇವಾಗ ಮಧ್ಯಾಹ್ನ ಬೆಳಗ್ಗೆ ಟಿಫನು ಯಡೂರು ಟೆಂಪಲಲ್ಲಿ ಆಯಿತು. ಇವಾಗ ಕಗ್ಗೆರೆ ಟೆಂಪಲಲ್ಲಿ ಊಟ ಮಾಡ್ತಾ ಇದ್ದೀವಿ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು ನೋಡಿ. ಪಾಯಸ, ಪಲಾವು, ಅನ್ನ ಸಾಂಬಾರು, ಮೊಸರನ್ನ ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ.
ಊಟ ಮಾಡಿ ಆಯಿತು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಾನು ಕಲ್ಲೊಡಿಯೋ ಪಾಪು ತಲೆ ಮೇಲೆ ಬೀಳ್ದಾತು ನೋಡಿ. ನಮ್ಮ ತೋಟಕ್ಕೆ ಬಂದಿದ್ದೀವಿ ಇವಾಗ. ಟೆಂಪಲಿಂದ, ದೇವಸ್ಥಾನದಿಂದ ಯಡೂರಿಗೆ ಹೋಗಿದ್ವಲ್ಲ, ಇವಾಗ ನಮ್ಮ ತೋಟಕ್ಕೆ ಬಂದಿದ್ದೀವಿ. ಮೈನ್ ರೋಡ್ ಪಕ್ಕನೇ ನಮ್ಮ ತೋಟ ಇರೋದು. ಯಡೂರಿಂದ ಒಂದು 10 ನಿಮಿಷ ಅಷ್ಟೇ ನಮ್ಮ ತೋಟಕ್ಕೂ ಯಡೂರಿಗೂ, ಹಾಗೆ ನಮ್ಮ ಮನೆಗೂ ಅಷ್ಟೇ ಒಂದು 10-10 ನಿಮಿಷ ಅಷ್ಟೇ ಡಿಫ್ರೆನ್ಸು. ಇವಾಗ ನಮ್ಮದು ಹುಣಸೆ ಇದು ತೋಟದ ಹತ್ರನೇ ಇವಾಗ ಗಿಡ ಇರೋದು. ಇದು ಹುಣಸೆ ಮರದ ಗಿಡ ನೋಡಿ. ವೆಹಿಕಲ್ ಎಲ್ಲ ಓಡಾಡ್ತಾ ಇದೆ. ರೋಡ್ ಪಕ್ಕನೇ ಇರೋದು ನಮ್ಮದು ತೋಟ, ತೆಂಗಿನಕಾಯಿ ತೋಟ. ಲಾಸ್ಟ್ ಟೈಮ್ ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೆ ನಾನು ನಮ್ಮ ತೆಂಗಿನಕಾಯಿ ತೋಟ ಅಂತ. ಇವಾಗ ನಮ್ಮ ಕಿಶೋಣಿನೇ ನನ್ನ ತಲೆ ಮೇಲೆ ಬೀಳ್ತಿತ್ತು ಇವಾಗ, ಜಸ್ಟ್ ಮಿಸ್ಸು ಕಣೋ. ನೋಡಿ ಇಲ್ಲಿ ಹುಣಸೆ ಹಣ್ಣು ಗಿಡ ಇದೆ. ಇವಾಗ ನಮ್ಮ ಕಿಶು ಕಲ್ಲೆತ್ಕೊಂಡು ಕಲ್ಲೆತ್ಕೊಂಡು ಹೊಡಿತಿದ್ದಾನಂತೆ. ನಿಧಾನ ಕಣ್ರೋ, ಪಾಪು ತಲೆ ಮೇಲೆ ಹುಷಾರು. ಹುಣ್ಸೆಹಣ್ಣು ಕೀಳಕ್ ಹೋಗಿ ಆಮೇಲೆ ನಿಮ್ಮ ತಲೆನೇ ಡ್ಯಾಮೇಜ್ ಮಾಡ್ಕೊಂಬಿಟ್ಟಿರಾ. ಇಲ್ಲಿ ನೋಡೋ, ಇಲ್ಲೈತೆ ನೋಡೋ, ಇಲ್ಲಿ ಜಾಸ್ತಿ ಐತೆ ನೋಡೋ ಕಿಶು, ಹುಷಾರು, ಗಾಡಿಗಳು ಓಡಾಡ್ತಾ ಐತೆ, ಹುಷಾರು ಕಣೋ. ಬಿತ್ತೇನೋ? ಏ ರೋಡ್ ಹತ್ರ ಹೋಗಪ್ಪ, ಹೋಗ್ಬೇಡಪ್ಪ, ವೆಹಿಕಲ್ ಎಲ್ಲ ಓಡಾಡ್ತಾ ಐತೆ, ಹೋಗ್ಬಾರ್ದು. ಅವ್ನು ಬಿಟ್ರೆ ಸಾಕು ಅವನಿಗೆ. ನೋಡಿ ಅವನು ರೋಡ್ ಹತ್ರ ಹೋಗ್ತೀನಿ ಅಂತಿರೋದು. ವೆಹಿಕಲ್ ಎಲ್ಲ ತುಂಬ ಓಡಾಡ್ತಾ ಐತೆ, ಬಸ್ಸು, ಟೂ ವೀಲರ್ಸ್ ಎಲ್ಲ. ಇವನು ರೋಡ್ ಹತ್ರನೇ ಓಡೋಗ್ತಾನೆ. ಏ ಮರನೇ ಹತ್ಬಿಡೋ ಕಿಶು, ಮರ ಹತ್ಬಿಡೋ, ಆಗಲ್ಲ ಅಂದರೆ. ಗುಚ್ಚಿದೆ ಫುಲ್ಲು ಒಂದು ಗುಚ್ಚಿದೆ ಅಲ್ಲಿ. ಮರ ಹತ್ತಕ್ಕೆ ಬರುತ್ತೇನೋ? ಮರ ಹತ್ತಕ್ಕೆ ಬಂದ್ರೆ ಹತ್ಬಿಡೋ.
ನಿನಗೆಲ್ಲ ಆಗಲ್ಲ ಬಿಡೋ, ಆಗಲ್ಲ ಉದ್ರಸ. ಅಲ್ಲಿ ಒಂದು ಹತ್ತಾದ್ರೂ ಒಂದು ಐದಾದ್ರೂ ಬಿತ್ತೇನೋ ಹುಣ್ಸೆಹಣ್ಣು. ಹಣ್ಣಾಗಿರೋದ ಕಾಯಿ ಆಗಿರೋದ ನೋಡು ಫಸ್ಟು. ಒಂದಿನಕ್ಕೂ ಬಂದು ನಾವು ಹುಣ್ಸೆಹಣ್ಣು ಕೀಳಲಿಲ್ಲ. ಇವತ್ತೇನೋ ದೇವಸ್ಥಾನಕ್ಕೆ ಹೋಗಿದ್ವಲ್ಲ ಅಂತ ಬರ್ತಂಗೆ ಬಂದ್ವಿ. ಯಾಕೋ ಆಗ್ಲಿಲ್ವೇನೋ? ನಿಧಾನಕ್ಕೆ ಬಾ ನೀನು, ನೀನೇನು ಕೆಲಸ ಮಾಡ್ತೀಯ ಅಂತ? ನೀನು ಉದುರಿಸ್ತೀಯ ಏನು ಹುಣ್ಸೆಹಣ್ಣು ಉದುರಿಸ್ತೀಯ? ತೆಂಗಿನಕಾಯಿಗೆ ನಿಧಾನಕ್ಕೆ ಹೋಗು, ನಡಿ ನಡಿ ಒಳಗೆ ನಡಿ, ನಡಿಯಪ್ಪ, ನಿಧಾನಕ್ಕೆ ನಡಿ, ನಿಧಾನ ನಿಧಾನ ನಿಧಾನಕ್ಕೆ ನಡಿಬೇಕು. ನೋಡಿ ಇವನು ದೊಡ್ಡ ಮನುಷ್ಯನ ಥರ ನೋಡಿ ನೋಡಿ ನೀವು ನಾಟ. ತಾತ ಹೊಡಿತಾರ, ಅದು ಬೇಡ, ಬೀಳಿಸ್ಬಾರ್ದು. ತೆಂಗಿನಕಾಯಿ ಗಿಡ ಅದು, ಚಿಕ್ಕ ಪಾಪು ಥರ ಅದು ಕಣೋ ಗಿಡ, ಚಿಕ್ಕ ಗಿಡ ಅದು, ಉದುರಿಸ್ಬಾರ್ದು. ಚೆನ್ನಾಗಿ ನಡಿ, ಅಣ್ಣನ ಹತ್ರ ನಡಿ, ಅಣ್ಣನ ಹತ್ರ ನಡಿಯಪ್ಪ. ಅಲ್ಲಿ ತಾತ, ಇಲ್ಲಿ ತಾತ, ಅಲ್ಲಿ ಅಲ್ಲಿ ತಾತ, ನಾನಾ ನಾನಾ ನಡಿ ನಡಿ ಒಳಗೆ ನಡಿ, ನಿಧಾನ ನಡಿ, ನಿಧಾನಕ್ಕೆ ನಡಿ ಹಂಗೆ. ದೊಡ್ಡ ಮನುಷ್ಯ, ದೊಡ್ಡ ಮನುಷ್ಯ, ಭಾರಿ ದೊಡ್ಡ ಮನುಷ್ಯ ಬಿಡು ನೀನು. ಯಾವ ಕಡೆ ಹೋಗ್ತಿದ್ಯಾ? ನಿಮ್ಮ ತಾತ ಇರೋದೆಲ್ಲಿ, ನೀನೆಲ್ಲಿ ಹೋಗ್ತಿದ್ಯಾ? ಯಾವ ಕಡೆ ಹೋಗ್ತಿದ್ಯೋ? ನಡಿ ತಾತನ ಹತ್ರ ನಡಿ. ಎಲ್ಲಿ ಹೋಗ್ತಿದ್ಯಾ ನೀನು? ಯಾವ ಕಡೆ ಹೋಗ್ತಿದ್ಯಾ? ನೋಡಿ ಅವ್ನು ಹೋಗ್ತಿರೋದು ನೋಡಿ, ನಮ್ಮ ರಾಜ್ಕುಮಾರ ಹೆಂಗ್ ಹೋಗ್ತಾ ಇದ್ದಾನೆ. ಅಣ್ಣಂಗೆ ಕೊಟ್ಬಿಡು, ಅಣ್ಣಂಗೆ ಕೊಟ್ಬಿಡು. ತೆಂಗಿನಕಾಯಿ, ತೆಂಗಿನಕಾಯಿ ಗಿಡ ಅಲ್ಲಲ್ಲಿ ಅಲ್ಲಿ ಮೇಲೆ ಮೇಲೆ ಮೇಲೆ. ಆ ತೆಂಗಿನಕಾಯಿ ನಿಧಾನ ಕೊಡು, ಬೇಡ, ಬಿಟ್ಬಿಡು ಬಿಟ್ಬಿಡು ಬಿಟ್ಬಿಡಪ್ಪ, ಬಿಡು ಸಾಕು ಬಿಡು, ನಿನ್ನ ತಲೆ ಮೇಲೆ ಬೀಳುತ್ತೆ, ಬೇಡ ಬೇಡಪ್ಪ, ಬೇಡ ಬೇಡ ಬಿಡು. ಅಲ್ಲಿ ತಾತ ಬಂತು ನೋಡಿ, ಅಲ್ಲಿ ತಾತ ತಾತ ಬಂತ, ನಡಿ ನಡಿ ಅಲ್ಲಿ ಹೋಗೋಣ ನಡಿ. ಅಲ್ಲೆಲ್ಲ ಗಿಡ ಐತೆ ನೋಡಲ್ಲಿ, ಸೀಬೆಹಣ್ಣು ಗಿಡ, ಸೀಬೆಹಣ್ಣು ಕಿತ್ಕೊಂಬರೋಣ ಬಾ ಬಾ, ನಡಿ ನಡಿ. ಅಲ್ಲಿ ಫ್ರೂಟ್ಸ್ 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 ಐತೆ ನೋಡಲ್ಲಿ, ಫ್ರೂಟ್ಸ್. ನಡಿ ಅಲ್ಲಿ, ಕರ್ಕೊಂಡು ನಡಿಯೋ ಅಲ್ಲಿ, ಅಲ್ಲ ಹಳಸಿನ ಗಿಡ ಹತ್ರ ನಡಿಯೋ, ನಡಿ. ಎಲ್ಗೆ ಹೋಗ್ತಿದ್ಯಾ? ಎಲ್ಲಿ? ಎಲ್ಲಾಯ್ತು ನಿಮ್ಮಮ್ಮ? ಎಲ್ಲಾಯ್ತು ನಿಮ್ಮಮ್ಮ? ಹೋಗು ಹೋಗು, ಯಾರು ಇಲ್ಲ ಹೋಗು. ಅಮ್ಮ ಹೋಯ್ತು, ಅಮ್ಮ ಊರಿಗೆ ಮನೆಗೆ ಹೋಯ್ತು, ಹೋಗು. ಒಬ್ಬನೇ ಹೋಗಿ, ನಾವು ಇಲ್ಲೇ ಇರ್ತೀವಿ, ಹೋಗು ಬಾಯ್. ನಡಿಯೋ ಕಿಶು, ಹೋಗೋಣ ನಾವು ಇಲ್ಲೇ ಬಿಟ್ಟು. ಅಲ್ಲಿಗೆ ಹೋಗ್ತೀಯಾ? ಹೋಗು ಹೋಗು, ಅಲ್ಲಿ ಯಾರೂ ಇಲ್ಲ, ಗುಮ್ಮ ಆಯ್ತು, ಹೋಗಿ ಇಟ್ಕೊಂಡು ಹೋಗುತ್ತೆ. ಹೋಗು ಹೋಗು, ಅಲ್ಲಿ ಗುಮ್ಮ ಐತೆ, ಅಲ್ಲಿ ಮಂಕಿ ಐತಪ್ಪ, ಅಲ್ಲಿ ಹೋಗ್ಬಾರ್ದು. ಬಾ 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 ಬಾರೋ ಬಾ, ನಾನು ಹೋಗ್ತೀವಿ, ಬಾ ಬಾಯ್. ಹಾಂ ಇವಾಗ ಏ ಕಳ್ಳ ಬಾಯ್ಲಿ ಬಾರೋ, ಬರ್ತೀಯಾ? ಹೋಗ್ಲಾ ನಾನು? ಇಲ್ಲ, ಅಲ್ಲಿ ಯಾರು ಇಲ್ಲ, ಅಲ್ಲಿ ಅಲ್ಲಿ ಯಾರು ಇಲ್ಲ.
ಅಮ್ಮ ಗುಮ್ಮ ಬಂತಲ್ಲಿ, ಗುಮ್ಮ ಇದಲ್ಲಿ ಮಂಕಿ ಬಂದ್ಬಿಡು, ಬೇಡ. ಯಾರು ಯಾರವ್ರೆ? ಅಮ್ಮ ಇಲ್ಲಪ್ಪ, ಎಲ್ಲಿ? ಅಲ್ಲಿಲ್ಲ, ಇಲ್ಲಪ್ಪ, ಅಲ್ಲಿ ಅಮ್ಮ ಇಲ್ಲಪ್ಪ. ಬಾ ಹೋಗೋಣ ಬಾ, ಬಾ ಅಲ್ಲಿ ಹೋಗೋಣ ಬಾ. ಅಲ್ಲಿ ಫ್ರೂಟ್ಸ್ ಕಿತ್ಕೊಂಬರೋಣ ಬಾ. ಸೀಬೆಹಣ್ಣು ಚೇಪೆಕಾಯಿ ಕಿತ್ಕೊಂಬರೋಣ ಬಾ ಬಾ. ಖಾಲಿನಾ? ಖಾಲಿ. ಏ ಬಾರೋ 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 ಬಾರೋ, ಬೇಗ ಬೇಗ ಬಾ, ಓಡ್ಬಾ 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 ಬಾ. ಟ್ರೈನ್ ಹೋಗ್ತೈತೆ, ಟ್ರೈನ್ ನೋಡೋಣ ಬಾ ಬಾ ಬೇಗ, ಟ್ರೈನ್ ಬರ್ತೈತಲ್ಲಿ, ಬರಲ್ವಾ? ಏ ಏನೋ ಎತ್ಕೋತಾನೆ ಕಿಶೋರ್, ನೋಡ ಅವನು ಏನೋ ಎತ್ಕೊಂಡ. ಹಾಂ, ನಾವಪ್ಪ ತೆಂಗಿನಕಾಯಿ ಬಿದ್ದಿರಬೇಕು ಅಂತ ನೋಡ್ಕೊಂಬರಕ್ಕೆ ಹೋಗ್ತಾ ಇದ್ದಾರೆ. ಒಂದು ತೆಂಗಿನಕಾಯಿ ಕೂಡ ಬಿದ್ದಿಲ್ಲ ಕೆಳಗೆ ನೋಡಿ, ಒಂದು ತೆಂಗಿನಕಾಯಿ ಕೆಳಗಡೆ ಇಲ್ಲ. ಇಲ್ಲಿ ದನ ಕಾಯೋರು, ಆಡು ಮೇಯಿಸೋರೆಲ್ಲ ಬರ್ತಾರಲ್ಲ, ಎತ್ಕೊಂಡು ಹೋಗ್ಬಿಡ್ತಾರೆ ಎಲ್ಲರೂ ಬಂದು. ನಾವಿಲ್ಲಿ ಬರೋದೇ, ಈ ಕಡೆ ಬರೋದೇ ಅಪರೂಪ ನಾವು. ಲಾಸ್ಟ್ ಟೈಮ್ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ ನಮ್ಮ ತೆಂಗಿನಕಾಯಿ ತೋಟ ಹೇಗಿದೆ ಅಂತ. ನಡಿಯಪ್ಪ, ಏಯ್ ನಡಿ ನಡಿ. ಹೊರಡ್ತಾ ಇದ್ದೀವಿ ಮನೆಗೆ. ಒಂದು ತೆಂಗಿನಕಾಯಿ ಗಿಡನೂ ಸಿಗುತ್ತೆ, ಗಿಡದಲ್ಲೂ ಒಂದೇ ಒಂದು ತೆಂಗಿನಕಾಯಿ ಕೂಡ ಸಿಗಲಿಲ್ಲ. ಸರಿ, ಇನ್ನೇನು ಮಾಡೋದು, ಹೊರಡೋಣ ಮನೆಗೆ. ಇವಾಗ ನಮ್ಮ ಸವಾರಿ ನಮ್ಮ ಮನೆ ಕಡೆಗೆ. ಇಲ್ಲಿಂದ ಒಂದು 10 ನಿಮಿಷ ಆಗುತ್ತೆ ನಮ್ಮ ಮನೆಗೆ. ಇಲ್ಲಿಂದ ಯಡಿಯೂರ್ಗೆ ಹೋಗೋಕ್ಕೂ ಒಂದು 10 ನಿಮಿಷ ಬೇಕು, ನಮ್ಮ ಮನೆಗೆ ಹೋಗೋಕ್ಕೂ 10 ನಿಮಿಷ ಬೇಕು. ಸೊ ನಮ್ಮ ಮನೆಯಿಂದ ಯಡಿಯೂರ್ಗೆ ಹೋಗೋಕ್ಕೆ ಒಂದು 20 ನಿಮಿಷ ಅಷ್ಟೇ ಸಾಕಾಗುತ್ತೆ. 20 ನಿಮಿಷ ಸಾಕು ಹೋಗೋದಕ್ಕೆ. ಬಾರೋ ಚಿನ್ನಮರಿ, ಬಾಪ. ಏನು ಕಡ್ಡಿನಾ? ಏನಕ್ಕೆ ಕಡ್ಡಿ? ಕಡ್ಡಿ ಏನಕ್ಕೆ? ಏನಕ್ಕೆ ಮನೆಗೆ ಎತ್ಕೊಂಡು ಹೋಗ್ತೀಯಾ ಆಟ ಆಡೋಕ್ಕೆ? ಮನೆಗೆ ಎತ್ಕೊಂಡು ಹೋಗ್ತೀಯಾ? ಏನಕ್ಕೆ ನಿಂಗದು? ಅದ್ರಲ್ಲೇನಪ್ಪ ಆಟ ಆಡ್ತೀಯಾ? ಅದ್ರಲ್ಲಿ ಕ್ರಿಕೆಟ್ ಆಟ ಆಡ್ತೀಯಾ? ಕಡ್ಡೀಲಿ ಕ್ರಿಕೆಟ್ ಆಟ ಆಡೋಕ್ಕಾಗುತ್ತಾ ಅದ್ರಲ್ಲಿ ನಿಂಗೆ? ಹಾಂ, ಹೋಗೋಣ, ಬಿಸಾಕ್ಬಿಡು, ಹೋಗೋಣ ಮನೆಗೆ, ಬಿಸಾಕು ಚಿನ್ನು. ಏ ಬಂದ್ಬಿಡು, ರೋಡ್ ಅಲ್ಲಿ ರೋಡ್ ಹತ್ರ ಹೋಗ್ಬಾರ್ದಪ್ಪ, ಮಂಕಿ ಐತಲ್ಲಿ, ಮಂಕಿ ಗುಮ್ಮ ಆಯ್ತು, ಹೋಗ್ಬಾರ್ದಪ್ಪ.
ನೋಡಿ ಅವನು ಏನು ಧೈರ್ಯದಿಂದ ಹೋಗ್ತಾನೆ ನೋಡಿ, ಎಷ್ಟು ಧೈರ್ಯ ಆಯ್ತು ಅವನಿಗೆ ಅಂತ. ಏ ಸಾಕು ನಡೀರೋ, ಮನೆಗೆ ಹೋಗೋಣ. ತಾತ ಎಲ್ಲಿಗೆ ಹೋಗ್ತಾವ್ರ ನೋಡು. ಏ ಏನು ಆಟ ನಿಂದು ಮಣ್ಣಲ್ಲೆಲ್ಲ? ಏನು ಚಾಕಿ ಮುಟ್ಬಾರ್ದು, ಮುಟ್ಬಾರ್ದು. ಥೂ, ಯಾರೋ ತಿಂದು ಬಿಸಾಕಿರೋದು, ಮುಟ್ಬಾರ್ದು ಅದೆಲ್ಲ.
ಮನೇಲಿ ಐತಲ್ಲ ಫ್ರಿಜ್ಜಲ್ಲಿ.
ಮನೇಲೈತೆ, ಮನೆಗೆ ಹೋಗೋಣ, ಮನೇಲೈತೆ ತಿನ್ನೋಣ. ಫ್ರಿಜ್ಜಲ್ಲಿ ಐತೆ,
ಫ್ರಿಜ್ಜಲ್ಲಿ ಮನೇಲಿ ಐತಲ್ವ ಫ್ರಿಜ್ಜಲ್ಲಿ?
ಫ್ರಿಜ್ಜಲ್ಲಿ ಐತಪ್ಪ, ತಿನ್ನೋಣ.
ಜ್ಯೂಸ್ ಐತೆ ಫ್ರಿಜ್ಜಲ್ಲಿ.
ಏನು ಬೇಕು ನಿಂಗೆ? ಏನು ಬೇಕಪ್ಪ?
ಜ್ಯೂಸ್ ಐತಾ?
ಇಲ್ಲಿ ನೋಡಲ್ಲಿ ಚಿನ್ನು, ಏನು ಬೇಕಪ್ಪ? ಜ್ಯೂಸ್ ಬೇಕಾ? ಇನ್ನೇನು ಬೇಕು? ಚಾಕಿ? ಚಾಕಿ ಬೇಡವಾ? ಚಾಕಿ ಬೇಕಾ? ಜ್ಯೂಸು?
ಅಕ್ಕಂಗೆ ಒಳಗಡೆ ಕರ್ಕೊಂಡು ಹೋಗು, ಅಕ್ಕಂಗೆ ಒಳಗಡೆ ಕರ್ಕೊಂಡು.
ಹಾಳಪ್ಪ, ಹಾಳು. ಅಲ್ಲಿ ನೋಡಲ್ಲಿ. ಅಯ್ಯೋ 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 ಅಯ್ಯೋ.
ಏನ್ ಹೇಳ್ತಿದ್ಯೋ?
ಖುಷಿ ಖುಷಿ ನೋಡು ಅವ್ನಿಗೆ, ಖುಷಿ ಖುಷಿ. ಬಾಯ್ ಹೇಳು, ಹಾಯ್ ಹೇಳು ಎಲ್ಲರೂ, ಹಾಯ್ ಹೇಳು, ಹಾಯ್ ಹಾಯ್ ಹೇಳಮ್ಮ. ಹಾಯ್ ಹೇಳ್ಬೇಕಲ್ವಾ? ಹಾಯ್ ಹೇಳು.
ಚಾಕ್ಲೇಟ್ ಕೊಡಿಸ್ತೀನಿ.
ಚಾಕಿ ಬೇಡವಾ? ಹೆಂಗಪ್ಪ ಚಾಕಿ ತಿನ್ನೋದು? ಮಮ್ಮಮ್ಮ ಅಂತ ತಿನ್ನೋದಾ? ಹಾಂ ಸರಿ, ಬಾಯ್ ಮಾಡು, ಹೋಗೋಣ ಮನೆಗೆ ಹೋಗೋಣ. ಬಾ ಬಾಯ್ ಏನು, ಬಾಯ್ ಏನು, ಬಾಯ್ ಏನು, ಬಾ ಬಾಯ್ ಎಲ್ಲರೂ ಬಾಯ್.
ಜಾಲಿ ಜಾಲಿ ಜಾಲಿ.
ಬ್ಯಾಂಕಿಸ್ ಹೆಂಗ ಕೊಡೋದು? ಬ್ಯಾಂಕಿಸ್ ಕೊಟ್ಕೊಡಪ್ಪ, ಬ್ಯಾಂಕಿಸ್ ಕೊಡಪ್ಪ.
ಬ್ಯಾಂಕಿಸ್ ಕೊಡಪ್ಪ.
ಇಲ್ಲಿ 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 ಬಾಯ್ ಮಾಡು, ಬಾಯ್.
ಅಕ್ಕಂಗೆ ಪಪ್ಪಿ ಕೊಟ್ಬಿಡು.
ಇವಾಗ ಮನೆಗೆ ಹೋಗೋಣ, ಬಾಯ್ ಮಾಡು.
ಅಕ್ಕಂಗೆ ಪಪ್ಪಿ ಕೊಡು, ಅಕ್ಕಂಗೆ ಪಪ್ಪಿ ಕೊಡು.
ಓ.